ಸಣ್ಣದಾಗಿರುವ ಸೊನೆ ಮಾವಿನಕಾಯಿ, ತುಂಬ ಫ್ರೆಶ್ ಆಗಿರುವ ಈ ಮಾವಿನಕಾಯಿ ಉಪ್ಪಿನಕಾಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣವಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಸೊನೆ ಮಾವಿನಕಾಯಿಯನ್ನು ತೊಗೊಂಡಿದ್ದೀನಿ. ಈ ಸೊನೆ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ. ತುಂಬ ದಿನಗಳ ಕಾಲ ಈ ಮಾವಿನಕಾಯಿನ ಇಡ್ಬೋದು. ಈ ಮಾವಿನಕಾಯಲ್ಲಿ ವರ್ಷಗಟ್ಟಲೆ ತಿನ್ನುವಂಥ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿನ ಕೂಡ ಹಾಕಬೋದು. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಉಪ್ಪಿನಕಾಯಿನ ಹೇಗೆ ಹಾಕೋದಂತ ನೋಡ್ಕೊಂಬರೋಣ. ಮೊದಲಿಗೆ ಮಾವಿನಕಾಯಿನ ಚೆನ್ನಾಗಿ ತೊಳೆದು ನೋಡಿ, ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ಬೇಕು. ನಾವು ಜಾಸ್ತಿ ಮಾವಿನಕಾಯಿ ಹಾಕಿದ್ರೂ ಇದೇ ವಿಧಾನದಲ್ಲಿ ನಾವು ಮಾಡ್ಕೊಳ್ಬೇಕು. ಹೊಂಟೆ ಎಲ್ಲ ಬಲ್ತಿದ್ರೆ ಸುಮಾರು ದಿನ ಬಾಳಿಕೆ ಬರುತ್ತೆ. ಇದು ಸ್ವಲ್ಪ ಹೊಂಟೆ ಎಲ್ಲ ಎಳೆಯದಾಗಿದೆ, ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಒಂದು ತಿಂಗಳಾಗುವಾಗೆ ನಾವು ಹಾಕೊಳ್ಬೋದು. ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹುಳಿ ಇರೋದ್ರಿಂದ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊನೆ ಮಾವಿನಕಾಯಿ ಅಂದರೆ ನೋಡಿ, ಈ ರೀತಿ ಮಾವಿನಕಾಯಲ್ಲಿ ಬಂದಿರೋಂಥ ಸೊನೆ ಕೂಡ ನಾವು ಇದಕ್ಕೆ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ. ನೋಡಿ, ಇದೇ ರೀತಿಯಾಗಿ ಅರ್ಧ ಕೆ ಜಿ ಬಂದಿರುವ ಒಂದು ಮಾವಿನಕಾಯಿನ ನಾನು ಇದೇ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟಾಗಿರೋ ಮಾವಿನಕಾಯಿ ಆದರೆ ಜಾಸ್ತಿ ದಿನ ಬಳಕೆ ಬರೋಲ್ಲ. ಇದನ್ನು ಒಂದು 2 ತಿಂಗಳು ನಾವು ಯೂಸ್ ಮಾಡ್ಬೋದು. ನೋಡಿ, ಮಾವಿನಕಾಯಿ ಅರ್ಧ ಕೆ ಜಿ ಮಾವಿನಕಾಯಿ ಪೀಸು ಇಷ್ಟು ಸಿಕ್ಕಿದೆ. ಇದನ್ನು ಒಂದು ಬೇಷನಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾವಿನಕಾಯಿ ಕಟ್ ಮಾಡಿದ ತಕ್ಷಣ ಈ ರೀತಿ ಅರಿಶಿನ ಪುಡಿ ಹಾಕಿ ನಾವು ಕಲಿಸ್ಕೊಳ್ಬೇಕು. ಅದಾದ ನಂತರ ನಮಗೆ ಎಷ್ಟು ಉಪ್ಪು ಬೇಕಾಗುತ್ತೋ ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಉಪ್ಪಿನಕಾಯಿಗೆ ಕಲ್ಲುಪ್ಪನ್ನೇ ಬಳಸಬೇಕು. ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ನೆನೆಯಕ್ಕೆ ಬಿಟ್ಬಿಡಬೇಕು. ಅಲ್ಲಿವರೆಗೂ ಇವಾಗ ನಾವು ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ. ಈ ಉಪ್ಪಿನಕಾಯಿಗೆ ಬೇಕಾಗುವಂಥ ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಉಪ್ಪು ಮತ್ತು ಅರಿಶಿನದಲ್ಲಿ ಚೆನ್ನಾಗಿ ಇದು ಸ್ವಲ್ಪ ಹೊತ್ತು ನೀರು ಬಿಟ್ಕೊಳ್ಳುತ್ತೆ. ಈಗ ಬನ್ನಿ ಪೌಡ್ರಿಗೆ ಏನೆಲ್ಲ ರೆಡಿ ಮಾಡ್ಕೊಳ್ಳೋದು ನೋಡೋಣ. ತುಂಬ ಸಿಂಪಲ್ ವಿಧಾನ. ನೋಡಿ, ಇಲ್ಲಿ ನಾನು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ. ನೀವು ಬೇಕಿದ್ರೆ ಖಾರದ ಪುಡಿನಾದರೂ ತೊಗೊಳ್ಬೋದು. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಚಮಚದಷ್ಟು ಸಾಸಿವೆಯನ್ನು ಹಾಕಿ ಫಸ್ಟು ಸಾಸಿವೆನ ಈ ರೀತಿಯಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಚಟಪಟ ಅಂತ ಸೌಂಡ್ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಿ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಡು ಮತ್ತು ಅದೇ ಕಡಾಯಿಗೆ ಈಗ 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಮೆಂತ್ಯ ಕೂಡ ಹಾಕಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಉಪ್ಪಿನಕಾಯಿಗೆ ಮೆಂತ್ಯ ಜೀರಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನು ಕೂಡ ಈಗ ಎತ್ತಿಟ್ಕೊಳ್ಳೋಣ. ಅದೇ ಕಡಾಯಿಗೆ ಮತ್ತೆ ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಕೊಡುತ್ತೆ. ನೀವು ಬೇಕಿದ್ರೆ ಖಾರದ ಪುಡಿನೂ ಕೂಡ ಬೇಕಿದ್ರೆ ಹಾಕ್ಕೊಳ್ಬೋದು. ಇದನ್ನು ಎಲ್ಲದನ್ನು ಸ್ವಲ್ಪ ತಣ್ಣಗಾಗಿ ಮಾಡ್ಕೊಳ್ಳೋಣ. ನೋಡಿ, ಇದನ್ನೀಗ ಸಪ್ರೇಟಾಗಿ ನಾವು ಪೌಡ್ರ್ ಮಾಡ್ಕೊಳ್ಳೋಣ.
ಮೆಣಸಿಕಾಯಿ ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಆಗಿದೆ. ಇದನ್ನು ಒಂದು ರೌಂಡ್ ಮಾಡಿಕೊಂಡ್ರೆ ನುಣ್ಣಗೆ ಪೌಡ್ರ್ ಆಗುತ್ತೆ. ಈ ಸಾಸಿವೆಯನ್ನು ಹಾಕಿ ಈಗ ಪೌಡ್ರ್ ಮಾಡ್ಕೊಳ್ಳೋಣ. ಸಾಸಿವೆ ಈಗ ಪೌಡ್ರ್ ಆಯಿತು. ಇದನ್ನು ಒಂದು ಬೌಲಿಗೆ ಹಾಕಿ ಇವಾಗ ಮೆಣಸಿಕಾಯಿನ ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ನೀವು ಜಾಸ್ತಿ ಪ್ರಮಾಣದಲ್ಲಿ ಉಪ್ಪಿನಕಾಯಿನ ಮಾಡೋದಾದರೆ ಇದೇ ವಿಧಾನದಲ್ಲಿ ನೀವು ಪೌಡ್ರನ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕೊಟ್ಟಿದೆ. ನಾನಿಲ್ಲಿ ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಯಾವತ್ತೂ ಉಪ್ಪಿನಕಾಯಿ ಸ್ವಲ್ಪ ಕಲರ್ಫುಲ್ಲಾಗಿರಬೇಕು. ಮನೇಲೇ ಮಾಡಿರೋ ಪುಡಿ ಆಗಿರೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಇವಾಗ ಎರಡೂ ಪುಡಿ ರೆಡಿ ಇದೆ. ಈಗ ನಾವು ರೆಡಿ ಮಾಡಿಟ್ಟಿರುವ ಮಾವಿನಕಾಯಿ ಪೀಸಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಅರಿಶಿಣದಲ್ಲಿ ಚೆನ್ನಾಗಿದು ನೆಂದಿದೆ. ಈಗ ಒಂದೊಂದೇ ಆಗಿ ಪೌಡ್ರನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಸಾಸಿವೆ ಮೆಂತ್ಯ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈಗ ಖಾರದ ಪುಡಿ ಕೂಡ ಹಿಂದೆಯೇ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಒಂದು ಸಾಸಿವೆ ಪುಡಿ ಆಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು, ಎಲ್ಲ ಫ್ರೆಶ್ ಆಗಿರುತ್ತೆ. ಯಾವತ್ತೇ ರೆಡಿಮೇಡ್ ಉಪ್ಪಿನಕಾಯಿಗಿಂತ ಈ ಮನೇಲಿ ಮಾಡಿರುವ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ. ಮಾಡುವ ವಿಧಾನ ಕೂಡ ತುಂಬ ಸುಲಭವಾಗಿರುತ್ತೆ. ಈಗ ನೋಡಿ, ಉಪ್ಪು ಖಾರ ಪ್ರತಿಯೊಂದನ್ನು ನಾನು ಹಾಕಿ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಎಣ್ಣೆಯನ್ನು ಒಂದೆರಡರಿಂದ 3 ಚಮಚ ಎಣ್ಣೆಯನ್ನು ಹಾಕಿ ಇದನ್ನು ಇದ್ರ ಜೊತೆಗೇ ಕಲಸಿದರೆ ಇನ್ನೂ ಚೆನ್ನಾಗಿ ಖಾರ ಮಸಾಲ ಹಿಡ್ಕೊಳ್ಳುತ್ತೆ. ನಾನು ಎಣ್ಣೆ ಸ್ವಲ್ಪ ಪ್ರಮಾಣದಲ್ಲಿರೋದ್ರಿಂದ ಎಣ್ಣೆ ಹಾಕಿಲ್ಲ. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ, ಇದೇ ಮೇನ್ ಆಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ದಪ್ಪದಾಗಿರುವ ಜಜ್ಜಿಬಿಟ್ಟು ಹಾಕಿದ್ದೀನಿ. ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಇಂಗನ್ನು ಕೂಡ ಒಂದು ದೊಡ್ಡ ಚಮಚದಲ್ಲಿ ಇಂಗು ಪುಡಿಯನ್ನು ಹಾಕಿ ಈ ರೀತಿಯಾಗಿ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಉಪ್ಪಿನಕಾಯಿಗೆ ಈ ಒಗ್ಗರಣೆನೇ ಮೇನ್ ಆಗಿರುತ್ತೆ. ಬೆಳ್ಳುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಜಾಸ್ತಿ ಹಾಕಿದರೆ ಘಮ ಘಮಿಸ್ತಾ ಇರುತ್ತೆ. ಇಲ್ಲಿ ಒಂದು ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ನಾವು ಒಗ್ಗರಣೆ ರೆಡಿಯಾಗಿದೆ, ತಣ್ಣಗಾಗಬೇಕು. ಮತ್ತು ಚೆನ್ನಾಗಿ ಕಾದಿರುವ ನೀರನ್ನು ಒಂದು ಅರ್ಧ ಲೋಟದಷ್ಟು ನೀರು ತಣ್ಣಗಾಗಬೇಕು. ನೀರನ್ನು ತೊಗೊಂಡಿದ್ದೀನಿ. ಮತ್ತು ಉಪ್ಪಿನಕಾಯಿ ಕೂಡ, ಮಾವಿನಕಾಯಿ ಹೋಳುಗಳು ಕೂಡ ರೆಡಿ ಇದೆ, ಒಗ್ಗರಣೆ ರೆಡಿ ಇದೆ, ನೀರು ಕೂಡ ರೆಡಿ ಇದೆ. ಈ ರೀತಿ ನೀರು ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಕೊಡುತ್ತೆ. ಮತ್ತು ತಣ್ಣಗೆ ಕಾಯಿಸಿರೋ ನೀರನ್ನು ತಗೊಳ್ಬೇಕು. ಇವಾಗ ನೋಡಿ, ನೀರು ಕೂಡ ತಣ್ಣಗಾಗಿದೆ, ಒಗ್ಗರಣೆ ಕೂಡ ತಣ್ಣಗಾಗಿದೆ. ಮತ್ತು ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ದಿಢೀರಾಗಿ ಉಪ್ಪಿನಕಾಯಿ ಬೇಕಿದ್ದರೆ ರಸ ಬರೋದಿಲ್ಲ ಒಂದೇ ದಿವಸದಲ್ಲೇ. ಒಂದೇ ದಿವಸದಲ್ಲೇ ರಸ ಬರಬೇಕಂದ್ರೆ ಈ ವಿಧಾನದಲ್ಲಿ ನಾವು ನೀರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಲೋಟದಷ್ಟು ನೀರು ಕುಡಿಯೋ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಚೆನ್ನಾಗಿ ಕಾಯಿಸಿ ತಣ್ಣಗೆ ಮಾಡಿರುವ ನೀರಿದು. ಈ ರೀತಿ ತಣ್ಣಗೆ ಮಾಡಿರುವ ನೀರು ಹಾಕೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಟ್ಟೋಗೋದಿಲ್ಲ, ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಈಗ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆ ಕೂಡ ಮಿಕ್ಸ್ ಮಾಡಿ ಈ ರೀತಿಯಾಗಿ ಮತ್ತು ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ತಕ್ಕೊಂಡು ಈಗ ನಾವು ಎಲ್ಲದನ್ನು ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಮ್ಮ ಘಮಘಮಿಸುವ ರುಚಿಕರವಾಗಿರುವ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಏನಿಲ್ಲ ಅಂದರೂ ಒಂದೆರಡು ತಿಂಗಳು ಇಟ್ಟು ತಿನ್ಬೋದು ನಾವು ಇದನ್ನು. ಮತ್ತು ನಾವು ಮಾಡಿರೋ ವಿಧಾನ ಉಪ್ಪಿನಕಾಯಿ ಕೆಟ್ಟೋಗೋದಿಲ್ಲ. ಹಾಕಿರುವ ದಿವಸ ಈ ರೀತಿ ಗಟ್ಟಿಯಾಗಿರುತ್ತೆ, ಎರಡನೇ ದಿವಸ ಆದರೆ ಇದು ಗ್ರೇವಿ ನೀಟಾಗಿ ಬರುತ್ತೆ. ಇವಾಗ ಉಪ್ಪಿನಕಾಯನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕೋದ್ಕಿಂತ ಪಿಂಗಾಣಿ ಡಬ್ಬಿ ಆಗಿರ್ಬೋದು, ಈ ರೀತಿ ಗಾಜಿನ ಬಾಕ್ಸ್ ಆಗಿರ್ಬೋದು, ಗಾಜಿನ ಬಾಟಲಲ್ಲಿ ಹಾಕೋದ್ರಿಂದ ತುಂಬ ದಿನ ಕಾಲ ಬಾಳಿಕೆ ಬರುತ್ತೆ. ಇವಾಗ ನಾನು ಒಂದು ಗಾಜಿನ ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೂಡ ಒಂದೆರಡು ತಿಂಗಳು ತಿನ್ನುವಷ್ಟು ಉಪ್ಪಿನಕಾಯನ್ನು ಮನೆಯಲ್ಲೇ ಮಾಡಿದರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಹಾಗೆ ಉಪ್ಪಿನಕಾಯಿ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.